ನಿನ್ನೆ ದಿನ ಒಬ್ಬ ಅದ್ಭುತ ಸಾಹಿತಿ, ಸರಳ ಸಜ್ಜನಿಕೆಯ ವ್ಯಕ್ತಿ, ಮಲೆನಾಡಿನ ಅಸ್ಮಿತೆ, ಹಿರಿಯ ಸಾಹಿತಿ ನಾ ಡಿಸೋಜ ಅವರು ನಮ್ಮನ್ನೇ ಅಗಲಿದ್ದಾರೆ. ಅವರು ಒಬ್ಬ ಸಾಹಿತಿಯಾಗಿ ಅಷ್ಟೇ ಅವರು ಕೆಲಸ ಮಾಡಿಲ್ಲ, ಸಮಾಜಕ್ಕೆ ಯಾವುದಾದ್ರೂ ಆಪತ್ತುಗಳು ಬಂದ್ರೆ ಮನೆಯಲ್ಲಿ ಕೂತು ನೋಡ್ ನೋ- ನೋಡೋ ವ್ಯಕ್ತಿ ಅಲ್ಲ ಅವರು. ಅವರು ಬೀದಿಗಿಳಿದು ಹೋರಾಟಗಳಿಗೆ ಬೆಂಬಲಿಸಿರ್ತಕ್ಕಂಥ ವ್ಯಕ್ತಿ. ಇವತ್ತು ಉದಾಹರಣೆ, ನಮ್ಮ ಆ, ಭಾಗದಲ್ಲಿ, ಈ ಮಲೆನಾಡು ಭಾಗದಲ್ಲಿ ಹಲವಾರು ಸಮಸ್ಯೆಗಳು ಇರ್ತಕ್ಕಂಥ ಇ- ಇ- ಇದ್ವು. ಅಂತ ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಒಂದೆರಡು ಘಟನೆಗಳನ್ನ ನಾನು ಹೇಳ್ತೀನಿ. ಒಂದು, ಮೊದಲನೇದಾಗಿ ಆ, ರೈಲ್ವೆ ಮಾರ್ಗ ಬ್ರಾಡ್ ಬ್ರಾಡ್ಗೇಜ್ ಮಾಡಬೇಕು ಅಂತೇಳಿ ಹೋರಾಟದಲ್ಲಿ ಸಕ್ರಿಯವಾಗಿ ಮುಂಚೂಣಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿ ನಾಡೀಶ್ವರಿ ಅವರು ಇದ್ರು. ಅದೇ ರೀತಿ ಆ ಬ- ನಮ್ಮ ಶರಾವತಿ ಆ, ಮುಳುಗಡೆ ಸಂತ್ರಸ್ತರ ಪರವಾಗಿ ಧ್ವನಿ ಎತ್ತಿರ್ತಕ್ಕಂಥದ್ದು ಇದೆ. ಆಮೇಲೆ ಆ, ತುಮ್ರಿ ಸೈಡಲ್ಲಿ ಸರಾಯಿ ನಿಷೇಧ ಮಾಡ್ಬೇಕು ಅಂತೇಳಿ ಅವರು ಅಲ್ಲಿ ಕೂಡ ಹೋರಾಟಗಳನ್ನು ಮಾಡಿದ್ರು. ಈ ರೀತಿ ಹಲವಾರು ಹೋರಾಟಗಳು ಆ, ಮಾಡಿ ಮಲೆನಾಡಿನಲ್ಲಿ ನಡಿಬೇಕಾಗಿದ್ದ ಅಭಿವೃದ್ಧಿ ಕೆಲಸಕಾರಗಳಲ್ಲಿ ಕೆಲಸಗಾರಗಳಲ್ಲಿ ಅವರ ಸಕ್ರಿಯ ಪಾಲ್ಗೊಳ್ಳುವಿಕೆಯನ್ನ ಅವರು ರುಜುವಾತು ಪಡಿಸ್ಕೊಂಡ ಪಡಿಸ್ಕೊಂಡಿದ್ರು. ಇವತ್ತೇ ನಮ್ಮನ್ನ ಎಲ್ಲರೂ ಅಗಲಿರ್ತಕ್ಕಂಥದ್ದು ತುಂಬಾ ನ- ನಮ್ಮ ಮಲೆನಾಡು ಭಾಗಕ್ಕೆ ನಷ್ಟ ಉಂಟಾಗಿದೆ. ಆದ್ರಿಂದ ಅವರು ಈ ತಾಲೂಕಿಗೆ ಒಂದು ಆ, ಹಿರಿಮೆ ಇತ್ತು ಅವರು ಇರೋದ್ರಿಂದ. ಇವತ್ತು ಅವ್ರನ್ನ ಅಗಲಿರ್ತಕ್ಕಂಥದ್ದು ನಮ್ ನಿಮ್ಗೆಲ್ಲರಿಗೂ ನಷ್ಟ ಉಂಟಾಗಿದೆ. ನಾವು ಅನಾಥರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರ ಅಗಲಿಕೆಯ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಅವರ ಕುಟುಂಬಕ್ಕೆ ಆ ದೇವರು ನೀಡ್ಲಿ ಹಾಗೂ ನಮ್ಮ ಸಾಗರ ತಾಲೂಕಿನ ಎಲ್ಲ ಅವರ ಹಿತೈಷಿಗಳಿಗೂ ಅವರ ಸ್ನೇಹಿತರಿಗೂ ಈ ಅವ್ರ ದುಃಖ ಭರಿಸೋ ಶಕ್ತಿ ನೀಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಶ್ರದ್ಧಾಂಜಲಿ ಮತ್ತೊಮ್ಮೆ ಅರ್ಪಿಸುತ್ತಾ ನನ್ನ ಮಾತನ್ನ ಮುಗಿಸ್ತೀನಿ.